renukaswamy ಕೊಲೆ ಕೇಸ್ಗೆ ಕಾನೂನು ಕುಣಿಕೆ ಮತ್ತಷ್ಟು ಬಿಗಿಯಾಗ್ತಾ ಇದೆ. ದರ್ಶನ್ ಮತ್ತು ಗ್ಯಾಂಗ್ನ ವಿರುದ್ಧವಾಗಿ ಮತ್ತಷ್ಟು I P C ಸೆಕ್ಷನ್ಗಳು ಸೇರ್ಪಡೆಯಾಗ್ತಾ ಇದೆ. ಎಲ್ಲೂ ಕೂಡ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಎನ್ನುವಂಥ ಸೆಕ್ಷನ್ಗಳಿವೆಲ್ಲವೂ ಕೂಡ. ಇವರು ಸೆಕ್ಷನ್ ಬರೆಯೋದು ಸುಲಭ, ಬರೆಯಬಹುದು. ಆ ಸೆಕ್ಷನ್ ಅಪ್ಪಿತಪ್ಪಿ Prove ಮಾಡಿಬಿಟ್ರೆ ಇದೆಯಲ್ಲ, ನೀವು ಅನ್ಇಮ್ಯಾಜಿನಬಲ್, ಊಹಾತೀತ, ಅದು ಊಹೆಗೂ ನಿಲುಕದ್ದು ಅಂತ, ಊಹೆ ಮಾಡೋಕ್ಕೂ ಆಗಲ್ಲ ಆ ತರಹದ ಪನಿಷ್ಮೆಂಟ್. ಅಕಸ್ಮಾತ್ ಈ ಸೆಕ್ಷ ಈ ಸೆಕ್ಷನ್ಗಳಿದೆಯಲ್ಲ, ಇದರ ಅಡಿಯಲ್ಲಿ ಶಿಕ್ಷೆ ಆಗಿದ್ದೇ ಆದರೆ ಜೀವಾವಧಿ ಆಗಬಹುದು. Life time imprisonment for Darshan and gang, life time, ಆಜೀವ ಪರ್ಯಂತ ಜೈಲಲ್ಲಿರೋದಕ್ಕೆ ಇವರು ಅರ್ಹರು ಅಂತ ಈ ಸೆಕ್ಷನ್ ಅಡಿಯಲ್ಲಿ ಸಾಕ್ಷಿ ಸಮೇತ Prove ಮಾಡಿಬಿಟ್ರೆ, ಸುಪ್ರೀಂ ಕೋರ್ಟಲ್ಲೂ ಸ್ಟ್ಯಾಂಡ್ ಆದರೆ ದರ್ಶನ್ ಅಂಡ್ ಗ್ಯಾಂಗ್ ಇನ್ಯಾವತ್ತೂ ನೀವು ಸಾರ್ವಜನಿಕವಾಗಿ ಅವರು ನೋಡೋಕ್ಕಾಗಲ್ಲ, except parole. Section three nought two, two nought one ಇದರ ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಹೆಚ್ಚುವರಿಯಾಗಿ ಎಂಟು I P C ಸೆಕ್ಷನ್ ಇದೀಗ ಸೇರಿಸಿದ್ದಾರೆ ಪೊಲೀಸರು. ಏನಿದು? ತ್ರೀ not two murder, ಜೀವಾವಧಿ ಇದಕ್ಕೆ, life imprisonment. Three sixty four kidnap, ಜೀವಾವಧಿ ಇದಕ್ಕೂ. ಟೂ not one ಸತ್ ಸಾಯಿಸಿದ ಮೇಲೆ ಸಾಕ್ಷಿ ನಾಶ ಮಾಡಿದ್ರು ಅಂತ ಆರೋಪ ಇದೆಯಲ್ಲ, ಅದಕ್ಕೆ ಶಿಕ್ಷೆ ಅದಕ್ಕೆ ಶಿಕ್ಷೆ ಇದು. ಒನ್ ಟ್ವೆಂಟಿ ಬಿ ಅಪರಾಧಿಕ ಒಳಸಂಚು, ಕ್ರಿಮಿನಲ್ ಕಾನ್ಸ್ಪಿರಸಿ, ಏನೋ ಒಂದು ಅಪರಾಧ ಮಾಡಬೇಕು, ಕುಕೃತ್ಯ ಮಾಡಬೇಕು, ಅವ್ನು ಕರ್ಕೊಂಬರ್ಬೇಕು, ಸಾಯಿಸಬೇಕು, ಸಂಚು ಮಾಡ್ತಾರಲ್ಲ ಅದೇ ಇದು ಒನ್ ಟ್ವೆಂಟಿ ಬಿ. ಎರಡು ವರ್ಷ ಇದಕ್ಕೆ, ಅಥವಾ ಜೀವಾವಧಿ ಕೂಡ ಕೊಡಬಹುದು ಆ ಒಂದು ಅಪರಾಧದ ತೀವ್ರತೆಯನ್ನು ಪರಿಗಣಿಸಿ. ತ್ರೀ ಫಿಫ್ಟಿ ಫೈವ್ ಒತ್ತಡ ಹೇರಿ ಹತ್ಯೆ ಮಾಡೋದು, ಎರಡು ವರ್ಷ ಒಳಗಡೆ ಇರಬೇಕು. ತ್ರೀ ಏಯ್ಟಿ ಫೋರ್ ಸುಲಿಗೆ ಮಾಡೋದು, ಮೂರು ವರ್ಷ ಶಿಕ್ಷೆ ಇದಕ್ಕೆ. ಒನ್ ಫಾರ್ಟಿ ತ್ರೀ ಕಾನೂನು ಬಾಹಿರ ಸಭೆ ಮಾಡೋದು, ಅನ್ಲಾಫುಲ್ ಅಸೆಂಬ್ಲಿ, ಅಕ್ರಮ ಕೂಟ, ಆರು ತಿಂಗಳ ಶಿಕ್ಷೆ ಆಗುತ್ತೆ ಇದಕ್ಕೆ. ಒನ್ ಫಾರ್ಟಿ ಸೆವೆನ್ ಗಲಭೆ ಮಾಡೋದು, ಎರಡು ವರ್ಷ ಶಿಕ್ಷೆ ಆಗುತ್ತೆ. ಒನ್ ಫಾರ್ಟಿ ಏಯ್ಟ್ ಮಾರಕಾಸ್ತ್ರವನ್ನು ಬಳಸುವುದು, ಮೂರು ವರ್ಷ ಜೈಲು. ಒನ್ ಫಾರ್ಟಿ ನೈನ್ ಗುಂಪು ಗುಂಪು ಸೇರಿಕೊಂಡು ಹೊಡೆಯೋದು, ಮನಸ್ಸೋ ಇಚ್ಛೆ ಹಲ್ಲೆ ಮಾಡೋದಿದೆಯಲ್ಲ, ಎರಡು ವರ್ಷ ಶಿಕ್ಷೆ. ಇನ್ನು ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಇಷ್ಟು ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಯಾವತ್ತಿದ್ರೂ ಅಷ್ಟೇ, ಏನು ಕೊಟ್ಟಿರ್ತೀವೋ ಅದು ವಾಪಸ್ ಬರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಈಗ ಇವರು ಒಂದು ಇಪ್ಪತ್ನಾಲ್ಕು ಗಂಟೆಗೆ ನಲವತ್ತೆಂಟು ಗಂಟೆಗಳ ಕಾಲ ಅನ್ನಪೂರ್ಣೇಶ್ವರಿ ಸ್ಟೇಷನ್ನಲ್ಲಿ ಇರ್ತಾರೆ. ತದನಂತರ ಪರಪ್ಪನ ಅಗ್ರಹಾರಕ್ಕೆ ಹೋಗಬಹುದು, ಒಂದು ಮೂರು ತಿಂಗಳು ಇರಬೇಕಾಗತ್ತೆ. ಆಮೇಲೆ ಬೇಲ್ಗೆ ಅವರು ಹಾಕ್ಕೊಳ್ಬಹುದು ಚಾರ್ಜ್ ಶೀಟ್ ಆದಮೇಲೆ. ಬೇಲಾದರೆ ಬೇಲಾದರೆ ಬೇಲಾಗದಿದ್ರೆ ಮತ್ತೆ ಅಲ್ಲೇ ಕಂಟಿನ್ಯೂ ಆಗುತ್ತೆ ಅದು. ನೆಕ್ಸ್ಟು ವಿಚಾರಣೆಗಳು ಬರ್ತವೆ. ಆ ಕಾಲದ ಸಹಕರಿಸಿದ್ದೀವಿ, ನಮಗೊಂದು ತೀರ್ಪು ಪ್ರಕಟಿಸಿ ಅಂತ ಬಂದಾಗ ತೀರ್ಪಲ್ಲಿ ಏನಾಗುತ್ತೆ ಅದು ನೋಡಬೇಕಾಗತ್ತೆ. ಬಟ್ ಇದರಲ್ಲಿ ಪ್ರಾಸಿಕ್ಯೂಷನ್ಗೆ ಇವ್ರು ಯಾವ್ಯಾವ ಸೆಕ್ಷನ್ಗಳನ್ನು ಹಾಕಿದ್ದಾರೋ ಅದನ್ನು ನಿರೂಪಿಸಬೇಕಾದಂಥ ಜವಾಬ್ದಾರಿ ಕೂಡ ಅಷ್ಟೇ ಮಹತ್ವದ್ದು. ನಮಗೆ ಗೊತ್ತಿರತಕ್ಕಂಥ ಎಲ್ಲ ಮಾಹಿತಿಗಳ ಪ್ರಕಾರ ಹೇಳೋದಾದರೆ ಒಂದು ಕಡೆ ಇಷ್ಟು ಸೆಕ್ಷನ್ಗಳು ಹಾಕಿದ ಮೇಲೆ ಅದನ್ನು ಅಧ್ಯಯನ ಮಾಡದೆ ಸಾಕ್ಷಿ ಇಟ್ಕೊಳ್ಳದೆ ಸೆಕ್ಷನ್ ಹಾಕಕ್ಕೆ ಬರಲ್ಲ. ನೋಡೋಣ ಏನಾಗುತ್ತೆ ಅಂತ ಹೇಳ್ತಾ.